ಡಾ. ಜೇನ್ ಗುಡಾಲ್ ಸಾಮಾನ್ಯ ಪ್ರಪಂಚಕ್ಕೆ ಈ ಹೆಸರು ಸ್ವಲ್ಪ ಅಪರಿಚಿತವೇ. ಆದರೆ ಅಸಾಧ್ಯ ಎನಿಸೋದನ್ನ ಸಾಧ್ಯವಾಗಿಸುವ ಸಾಹಸಮಯ ಬದುಕಿಗೆ ತೆರೆದುಕೊಳ್ಳುವವರಿಗೆ ಈಕೆ ಒಂದು ದೊಡ್ಡ ಸ್ಫೂರ್ತಿ. ಹಾಗಾಗಿಯೇ ಡಾಕ್ಟರ್ ಜೇನ್ ಗುಡಾಲ್ ಈ ಪ್ರಪಂಚಕ್ಕೆ ಅಸಾಮಾನ್ಯಳೇ ಸರಿ. ಸ್ನೇಹಿತರೆ, 1960ರಲ್ಲಿ ತಾಂಜಾನಿಯಾದ ಗೋಂಬೆ ಸ್ಟ್ರೀಮ್ ರಾಷ್ಟ್ರೀಯ ಉದ್ಯಾನವನದಿಂದ ಶುರುವಾಗುವ ಜೇನ್ ಗುಡಾಲ್ ಅವರ ಸಾಹಸಮಯ ಪಯಣ 2025ರ ಅಕ್ಟೋಬರ್ 1ಕ್ಕೆ ಕೊನೆಗೊಳ್ಳುತ್ತದೆ. ಇನ್ನು ಅಂಬೆಗಾಲಿಡುವ ಮಗುವನ್ನ ಕಂಕುಳಲ್ಲಿ ಹೊತ್ತು ಕಾಡಿನ ಮಧ್ಯೆ ಟೆಂಟ್ಗಳ ಒಳಗೆ ಕಳೆದ ದಿನಗಳೆಷ್ಟು ನೀವು ನಂಬಲೇಬೇಕು. ಜೇನ್ ಗುಡಾಲ್ ತಮ್ಮ ಕೊನೆಯ ದಿನಗಳಲ್ಲೂ ವರ್ಷಕ್ಕೆ ಕನಿಷ್ಠ 300 ದಿನಗಳು ಚಿಂಪಾಂಜಿ ಮತ್ತು ಬೃಹದಾಕಾರದ ಮಂಗಗಳ ಸಂತತಿಯ ಸಂರಕ್ಷಣೆ ಮತ್ತು ಅಧ್ಯಯನದ ಕಾರಣಕ್ಕೆ ಪ್ರಪಂಚದಾದ್ಯಂತ ಸುತ್ತುತ್ತಲೇ ಇದ್ದರು. ಇದೇ ಕಾರಣಕ್ಕೆ ತನ್ನದೇ ಹೆಸರಿನ ಜೇನ್ ಗುಡಾಲ್ ಸಂಸ್ಥೆ ಕಟ್ಟಿ ಹಗಲು ಇರುಳು ಅನ್ನದೆ ನಿಸ್ವಾರ್ಥವಾಗಿ ಶ್ರಮಿಸಿದರು. ಅಂದ ಹಾಗೆ ಜೇನ್ ಗುಡಾಲ್ ಹುಟ್ಟಿದ್ದು 1934ರ ಏಪ್ರಿಲ್ ತಿಂಗಳಲ್ಲಿ. ಆಗಿನ್ನೂ 26ರ ಹರೆಯ. ತಾಂಜಾನಿಯಾದ ರಾಷ್ಟ್ರೀಯ ಉದ್ಯಾನವನದ ಭೇಟಿಯಲ್ಲಿ ಡೇವಿಡ್ ಗೇಬ್ರಿಯರ್ಡ್ ಎಂಬ ಚಿಂಪಾಂಜಿಯು ಕೊಂಬೆಗಳಿಂದ ಒಂದು ಉಪಕರಣವನ್ನ ತಯಾರಿಸಿ ಗೂಡಿನಿಂದ ಗೆದ್ದಲುಗಳನ್ನ ಹಿಡಿಯೋದನ್ನ ಬಳಸೋದನ್ನ ಡಾಕ್ಟರ್ ಜೇನ್ ಗುಡಾಲ್ ಗಮನಿಸಿದ್ರು. ಇದು ಮಾನವರು ಉಪಕರಣಗಳನ್ನ ತಯಾರಿಸುವ ಸಾಮರ್ಥ್ಯವಿರುವ ಏಕೈಕ ಜಾತಿಯ ವ್ಯಾಖ್ಯಾನವನ್ನ ಪ್ರಶ್ನಿಸುವ ಒಂದು ನವೀನ ಅವಲೋಕನ ಆಗಿದೆ ಎಂದು ಬಣ್ಣಿಸುವ ಮೂಲಕ ಮುಕ್ತವಾಗಿ ಬದುಕುವ ಚಿಂಪಾಂಜಿಗಳ ಬಗ್ಗೆ ಸಂಶೋಧನೆಗೆ ಕೈಯಿಟ್ಟರು. ಅಲ್ಲಿಂದ ಶುರುವಾಗುವ ಡಾಕ್ಟರ್ ಜೇನ್ ಗುಡಾಲ್ ಸಾಹಸಮಯ ಪಯಣ ರೋಮಾಂಚನಕಾರಿ. 26ರ ಹರೆಯದಲ್ಲೇ ಆಕೆ ಮನುಷ್ಯ ಸಸ್ತನಿಗೆ ಬಲು ಹತ್ತಿರ ಇರುವ ಚಿಂಪಾಂಜಿ ಮತ್ತು ಬೃಹದಾಕಾರದ ಮಂಗಗಳ ಸಂಶೋಧನೆಗೆ ಕಾಡು ಹಾದಿಯನ್ನ ಹಿಡಿದರು. ಆಕೆಗೆ ಯಾವುದೇ ಔಪಚಾರಿಕ ವೈಜ್ಞಾನಿಕ ತರಬೇತಿಯ ಕೊರತೆಯಿದ್ದರೂ ತಾಂಜಾನಿಯಾದ ಕಾಡಿನಲ್ಲಿ ವಾಸಿಸುವ ಅಸ್ಪಷ್ಟ ಚಿಂಪಾಂಜಿಗಳನ್ನು ವೀಕ್ಷಿಸಲು ಅಪರೂಪದ 6 ತಿಂಗಳ ಅವಧಿಯ ಕ್ಷೇತ್ರ ಅಧ್ಯಯನವನ್ನ ಕೈಗೊಳ್ಳುವ ಹಂತಕ್ಕಿಳಿದರು. ಆ ಸಮಯದಲ್ಲಿ ಮಾನವರು ಮತ್ತು ಚಿಂಪಾಂಜಿಗಳು ನಿಕಟ ಸಂಬಂಧ ಹೊಂದಿವೆ ಎಂದು ಸಂಶೋಧಕರಿಗೆ ತಿಳಿದಿದ್ದರೂ ಸಹ ಕಾಡಿನಲ್ಲಿ ಮಂಗಗಳ ನಡವಳಿಕೆಯ ಬಗ್ಗೆ ತಿಳಿಯುವ ಸಾಹಸಕ್ಕೆ ಯಾರೂ ಇಳಿದಿರಲಿಲ್ಲ. ಗುಡಾಲ್ ಕಾಡಿನ ಮೂಲಕ ಸಂಚರಿಸಿ ಪರಭಕ್ಷಕಗಳನ್ನು ತಪ್ಪಿಸಿ ಯಾವುದೇ ಅರ್ಥಪೂರ್ಣ ಅವಲೋಕನಗಳನ್ನ ಮಾಡದೆ ಕಷ್ಟಕರವಾದ ಭೂಪ್ರದೇಶದಲ್ಲಿ ಸಂಚರಿಸಿದ್ರು. ದಟ್ಟವಾದ ಎಲೆಗಳ ಬೆಳವಣಿಗೆಯು ದೂರದಲ್ಲಿರುವ ಪ್ರಾಣಿಗಳನ್ನ ನೋಡೋದು ಕಷ್ಟಕರವಾಗಿತ್ತು. ಚಿಂಪಾಂಜಿಗಳನ್ನ ಹತ್ತಿರದಿಂದ ವೀಕ್ಷಿಸಲು ಪ್ರಯತ್ನಿಸಿದಾಗ ಅವು ಅವರಿಂದ ಓಡಿ ಹೋದವು. ಆದರೆ ಗುಡಾಲ್ ತಾಳ್ಮೆಯಿಂದಿದ್ರು ಮತ್ತು ಅಂತಿಮವಾಗಿ ಬೆಳ್ಳಿ ಮುಖದ ಕೂದಲನ್ನ ಹೊಂದಿದ್ದ ಉನ್ನತ ಶ್ರೇಣಿಯ ಗಂಡು ಚಿಂಪಾಂಜಿಯ ವಿಶ್ವಾಸವನ್ನ ಗಳಿಸುವಲ್ಲಿ ಯಶಸ್ವಿಯಾದರು. ಅದಕ್ಕೆ ಅವರು ಹೆಸರಿಟ್ಟಿದ್ದೆ ಡೇವಿಡ್ ಗೇಬ್ರಿಯಡ್ ಅಂತ. ಒಬ್ಬ ನೀತಿಶಾಸ್ತ್ರಜ್ಞೆಯಾಗಿ ಗುಡಾಲ್ ಅವರ ಸಂಶೋಧನೆಗಳು ವಿಜ್ಞಾನ ಕ್ಷೇತ್ರದಲ್ಲೇ ಕ್ರಾಂತಿಯನ್ನುಂಟು ಮಾಡಿದ್ದವು ಮತ್ತು ಅವರು ನಮ್ಮ ನೈಸರ್ಗಿಕ ಪ್ರಪಂಚದ ರಕ್ಷಣೆ ಮತ್ತು ಪುನಃಸ್ಥಾಪನೆಗಾಗಿ ದಣಿವರಿಯದ ಪ್ರತಿಪಾದಕಿ ಆಗಿದ್ದರು ಅಂತ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಗುಡಾಲ್ ಅವರನ್ನ ಚಿಂಪಾಂಜಿಗಳ ಬಗ್ಗೆ ಅಭ್ಯಸಿಸಿದ ವಿಶ್ವದ ಪ್ರಮುಖ ತಜ್ಞೆ ಅಂತ ಪರಿಗಣಿಸಲಾಗಿದೆ. ತಾಂಜಾನಿಯಾದ ಗೋಂಬೆ ಸ್ಟ್ರೀಮ್ ರಾಷ್ಟ್ರೀಯ ಉದ್ಯಾನವನದಲ್ಲಿ ಚಿಂಪಾಂಜಿಗಳ ನಡವಳಿಕೆಗಳನ್ನ ದಾಖಲಿಸುವ ಅವರ ದಶಕಗಳ ಕಾಲದ ಕೆಲಸವು ಪ್ರೈಮೇಟ್ಗಳ ಬಗ್ಗೆ ಮನುಷ್ಯನ ತಿಳುವಳಿಕೆಯನ್ನ ಮೂಲಭೂತವಾಗಿ ಬದಲಾಯಿಸಿತು. ಚಿಂಪಾಂಜಿಗಳು ಉಪಕರಣಗಳನ್ನ ತಯಾರಿಸುತ್ತವೆ ಅಂತ ಅವರು ಕಂಡುಹಿಡಿದರು. ಮಾತ್ರವಲ್ಲದೆ ಈ ಪ್ರೈಮೇಟ್ಗಳ ಸಾಮಾಜಿಕ ಜೀವನದ ಕುರಿತಾದ ಅವರ ಸಂಶೋಧನೆಯು ಯುದ್ಧ ಮಾಡುವ, ವಸ್ತುಗಳನ್ನು ಕುಶಲತೆಯಿಂದ ನಿರ್ವಹಿಸುವ ಮತ್ತು ಅತ್ಯಾಧುನಿಕ ಭಾವನೆಗಳನ್ನು ಹೊಂದಿರುವ ಏಕೈಕ ಪ್ರಭೇದ ಮನುಷ್ಯ ಮಾತ್ರ ಎಂಬ ದೀರ್ಘಕಾಲೀನ ನಂಬಿಕೆಗಳನ್ನು ಅಳಿಸಿ ಹಾಕಿದೆ. ಇದರ ಜೊತೆ ಜೊತೆಗೆ ಚಿಂಪಾಂಜಿ ಜಾತಿಯ ಪ್ರಭೇದಗಳು ಸಹ ಮನುಷ್ಯನ ಸರಿಸಮನಾಗಿ ಹೆಜ್ಜೆ ಇಡಬಲ್ಲ ಜೀವಿಗಳು ಅಂತ ಜೇನ್ ಗುಡಾಲ್ ಪ್ರತಿಪಾದಿಸಿದ್ರು. ಗೋಂಬೆಯಲ್ಲಿನ ಚಿಂಪಾಂಜಿಗಳ ಕುರಿತಾದ ಗುಡಾಲ್ ಅವರ ಅಧ್ಯಯನವು 60 ವರ್ಷಗಳಿಗೂ ಹೆಚ್ಚು ಕಾಲ ನಡೆಯಿತು ಮತ್ತು ಚಿಂಪಾಂಜಿಗಳು ಸರ್ವಭಕ್ಷಕ ಮಾನವನಂತಹ ಸಹಾನುಭೂತಿಯನ್ನ ಪ್ರದರ್ಶಿಸುತ್ತವೆ ಮತ್ತು ಆಳವಾದ ತಾಯಿ ಮತ್ತು ಶಿಶು ಬಂಧಗಳನ್ನು ಹೊಂದಿದೆ ಎಂಬುದನ್ನು ಒಳಗೊಂಡಂತೆ ಬಹು ಆವಿಷ್ಕಾರಗಳಿಗೆ ಕಾರಣವಾಯಿತು. 1961ರಲ್ಲಿ ಮೊದಲು ತನ್ನ ಸ್ನಾತಕೋತ್ತರ ಪದವಿಯನ್ನ ಗಳಿಸದೆ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದ PhD ಕಾರ್ಯಕ್ರಮಕ್ಕೆ ಪ್ರವೇಶಿಸಿದ ಕೆಲವೇ ವಿದ್ಯಾರ್ಥಿಗಳಲ್ಲಿ ಗುಡಾಲ್ ಒಬ್ಬರಾಗಿದ್ದರು. ಆನಂತರ ಪದವಿ ಪಡೆದ ಗುಡಾಲ್ ಅವರು ತಾಂಜಾನಿಯಾದಲ್ಲಿ ತಮ್ಮ ಕೆಲಸವನ್ನ ಮುಂದುವರಿಸಿದರು. ಹಾಗೆ ಗೋಂಬೆ ಸ್ಟ್ರೀಮ್ ಸಂಶೋಧನಾ ಕೇಂದ್ರವನ್ನು ಕೂಡ ಸ್ಥಾಪಿಸಲು ಸಹಾಯ ಮಾಡಿದರು. ತೀರಾ ನಾಚಿಕೆ ಸ್ವಭಾವದ ಮತ್ತು ಮೃದು ಭಾಷೆಯಾಗಿದ್ದರೂ ಗುಡಾಲ್ ಯಾವಾಗಲೂ ಹವಾಮಾನ ಬದಲಾವಣೆ ಮತ್ತು ಗ್ರಹದೊಂದಿಗೆ ಮಾನವರ ಅನಾರೋಗ್ಯಕರ ಸಂಬಂಧದ ಬಗ್ಗೆ ಮಾತನಾಡ್ತಾ ಇದ್ರು. ಪರಿಸರದ ಮೇಲೆ ಕಾರ್ಯನಿರ್ವಹಿಸಲು ಜನರನ್ನ ಪ್ರೇರೇಪಿಸಲು ಅವರು ತಮ್ಮದೇ ಆದ ಕತೆಗಳನ್ನ ಬಳಸಿಕೊಂಡ್ರು. ಗುಡಾಲ್ ಕೇವಲ ಒಬ್ಬ ಚಿಂಪಾಂಜಿಗಳ ಸಂಶೋಧಕಿ ಮಾತ್ರವಲ್ಲದೆ ಒಬ್ಬ ಅಸಾಮಾನ್ಯ ಪ್ರಕೃತಿ ತಜ್ಞೆಯಾಗಿದ್ದರು. ಅರಣ್ಯ ನಾಶದ ಪರಿಣಾಮದ ಹವಾಮಾನ ವೈಪರೀತ್ಯ, ವಿವಿಧ ಜಾತಿಯ ಸಸ್ತನಿಗಳ ಜೀವನ ಕ್ರಮದ ಬಗ್ಗೆ ಆಳವಾದ ಅಧ್ಯಯನ ಅವರದಾಗಿತ್ತು. ಹೀಗಾಗಿಯೇ ಅವರ ಸಮಕಾಲೀನರು ಜೇನ್ ಗುಡಾಲ್ ಅವರನ್ನ ಕೇವಲ ಒಬ್ಬ ಸಂಶೋಧಕಿಯನ್ನಾಗಿ ಅಷ್ಟೇ ನೋಡದೆ ಅದೊಂದು ವಿಶ್ವವಿದ್ಯಾಲಯವೇ ಎಂಬಂತೆ ಅವರ ಅಧ್ಯಯನವನ್ನ ಅರ್ಥೈಸಲಾಗಿದೆ. ಚಿಂಪಾಂಜಿಗಳ ಉಳಿವಿಗಾಗಿ ಹೋರಾಡಿದ ಅವರು ರೂಟ್ಸ್ ಅಂಡ್ ಶೂಟ್ಸ್ ಕಾರ್ಯಕ್ರಮದ ಮೂಲಕ ಯುವ ಜನತೆಯಲ್ಲಿ ಪರಿಸರ ಜಾಗೃತಿ ಮೂಡಿಸಿದರು. ಯುನೈಟೆಡ್ ನೇಷನ್ ಮೆಸೆಂಜರ್ ಆಫ್ ಪೀಸ್ಗೆ ಆಯ್ಕೆಯಾದ ಅವರ ಕೊಡುಗೆಗಳು ನಿಜಕ್ಕೂ ಮಹಿಳೆಯರಿಗೆ ಸ್ಟೆಮ್ ಕ್ಷೇತ್ರದಲ್ಲಿ ಪ್ರೇರಣೆಯಾಗಿದ್ದವು. ವಿಜ್ಞಾನಿ, ಸಂರಕ್ಷಣಾವಾದಿ ಮತ್ತು ವಿಶ್ವಸಂಸ್ಥೆಯ ಶಾಂತಿ ದೂತರಾದ ಅವರು ಭೂಮಂಡಲ ಮತ್ತು ಅದರ ಎಲ್ಲ ನಿವಾಸಿಗಳಿಗೆ ಅವಿಶ್ರಾಂತವಾಗಿ ಶ್ರಮಿಸಿದರು. ಮಾನವೀಯತೆ ಮತ್ತು ಪ್ರಕೃತಿಗೆ ಅಸಾಧಾರಣ ಪರಂಪರೆಯನ್ನ ಅವರು ಬಿಟ್ಟು ಹೋದ ಪರಿಣಾಮ ಆಕೆಯ ಅಗಲಿಕೆಗೆ ವಿಶ್ವಸಂಸ್ಥೆ ಕೂಡ ತನ್ನ ಸಂತಾಪವನ್ನ ಸೂಚಿಸಿದೆ. ಮನುಷ್ಯ ಬದುಕಿದರೆ ಹೀಗೂ ಬದುಕಬೇಕು ಅಥವಾ ಹೀಗೇ ಬದುಕಬೇಕು ಎಂಬುದಕ್ಕೆ ಡಾಕ್ಟರ್ ಜೇನ್ ಗುಡಾಲ್ ನಿಜಕ್ಕೂ ಪ್ರೇರೇಪಣೆ. PeepalTVಯ ಈ ವಿಶೇಷ ಕಾರ್ಯಕ್ರಮ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.